11/7/2024ರಂದು ಕಾವೇರಿ ನೀರಾವರಿ ನಿಯಂತ್ರಣ ಸಮಿತಿ ಅಂತಾನೆ ಕರೆಯೋದು.
Regulatory
CWRC.
Regulatory committee.
Regulatory
ಕನ್ನಡದಲ್ಲಿ ನಿಯಂತ್ರಣ ಸಮಿತಿಯಲ್ಲಿ
ನಿಯಂತ್ರಣ ಸಮಿತಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಇಂಗ್ಲೀಷ್ನಲ್ಲಿ ಹಾಗೆ ಇದೆ.
ಇಂಗ್ಲಿಷ್ನಲ್ಲಿ CWRC, Kaveri water regulatory committee. ಕನ್ನಡದಲ್ಲಿ
ಸೆಂಟ್ರಲ್
ಕಾವೇರಿ
ನೀರಾವರಿ
ನೀರಾವರಿ ನಿಯಂತ್ರಣ ಸಮಿತಿ ಕನ್ನಡದಲ್ಲಿ. ಅದರದ್ದು ಮೀಟಿಂಗ್ ನಡೀತು. ಆ ಮೀಟಿಂಗ್ನಲ್ಲಿ ನಮ್ಮ ಅಧಿಕಾರಿಗಳು ಭಾಗವಹಿಸಿದ್ರು. ಅದರ ಅಧ್ಯಕ್ಷತೆಯನ್ನ
Gupta, Vineet Gupta.
Chairman ಏನಾಗಿದ್ದಾರೆ ಅವರು?
Vineet
Vineet Gupta chairman. ಇದರಲ್ಲಿ whole time member water resources of authority ಅಂದ್ರೆ ರೆಗ್ಯುಲೇಷನ್ ಕಮಿಟಿ ಚೇರ್ಮನ್ ಅವರ ಹೆಸರು.
ಅವರು ಮೆಂಬರ್ ವಾಟರ್ ರಿಸೋರ್ಸಸ್ ಕಮಿಟಿಯ ಚೇರ್ಮನ್.
ಸೆಂಟ್ರಲ್ ವಾಟರ್ ಕಮಿಷನಿನ
ಅವರು CWDC ಸದಸ್ಯರು ಆಗಿರ್ತಾರೆ. ಅವರು ಇದರ ಚೇರ್ಮನ್ ಆಗಿರ್ತಾರೆ.
ಮೆಂಬರ್ ಚೇರ್ಮನ್ ವಿನೀತ್ ಗುಪ್ತಾ, ಯಾರ್ಯಾರು ಮೆಂಬರ್ಸ್?
ಚೇರ್ಮನ್ ವಿನೀತ್ ಗುಪ್ತಾ. ವಿನೀತ್ ಗುಪ್ತಾ. ಅದರಲ್ಲಿ MD CNNL Kaveri ನೀರಾವರಿ ನಿಗಮದ ಮೆಂಬರ್ ಸದಸ್ಯರಿರ್ತಾರೆ ನಮ್ಮ ಪರವಾಗಿ. Subramanian chief engineer WRD Tamil Nadu ಇರ್ತಾರೆ ಒಬ್ಬರು ಮೆಂಬರು. ಪ್ರಿಯೇಶ್ ಇಂಜಿನಿಯರ್ ಕೇರಳದವರು ಇರ್ತಾರೆ, ಚೀಫ್ ಇಂಜಿನಿಯರ್ ಇರಿಗೇಷನ್. ಆಮೇಲೆ ಪಾಂಡಿಚೇರಿಯವರು ಇರ್ತಾರೆ ಸದಸ್ಯರಾಗಿ. ಆಮೇಲೆ ಕೊಯಮತ್ತೂರು ಮೆಂಬರ್ ಇರ್ತಾರೆ. ಯಾರು ಕೊಯಮತ್ತೂರಿನವ್ರು ಒಬ್ರು ಇರ್ತಾರ?
ಪುದುಚೇರಿ ಅವರು ಇರ್ತಾರೆ.
ಇಲ್ಲಿ ಇದ್ದಾರಲ್ರಿ, ಕೊಯಂಬತ್ತೂರು ಅಂತ ಐತೆ.
CWC Central Water Commission ಅಲ್ಲಿ ಇರ್ತಕ್ಕಂಥವ್ರು ಯಾರು ತಮಿಳ್ನಾಡುನಲ್ಲಿ ಕೊಯಂಬತ್ತೂರಿನಲ್ಲಿ ಅವರ ಆಫೀಸ್ ಇರುತ್ತೆ ಸರ್.
ಅವರೊಬ್ರು ಇರ್ತಾರೆ.
ಶಿವರಾಜನ್ ಅವರು ಚೀಫ್ Shivarajan
ಸೊ ಶಿವರಾಜ್ CWC member ಅವರು, ತಮಿಳ್ನಾಡಿನವರಲ್ಲ, ತಮಿಳ್ನಾಡು ಮೆಂಬರ್ ಅಲ್ಲ, CWC member, but ಕೊಯಂಬತ್ತೂರಿನಲ್ಲಿ ಅವ್ರ ಆಫೀಸ್ ಇರ್ತದೆ.
ಆಫೀಸ್.
ಆಮೇಲೆ TD Sharma member secretary ಇರ್ತಾರೆ. ಅವರು ನಿನ್ನೆ ಸಭೆ ಸೇರಿ ಒಂದು ತೀರ್ಮಾನ ಮಾಡಿದ್ದಾರೆ. ಏನ್ ತೀರ್ಮಾನ ಮಾಡಿದ್ದಾರೆ ಅಂತಂದ್ರೆ, ನಾವು ನಮ್ಮ ಪರಿಸ್ಥಿತಿಯನ್ನ ವಿವರಿಸಿದ್ರು ಕೂಡ ನಮಗೆ ಈ ವರ್ಷ ನಾರ್ಮಲ್ ಮಳೆ ಆಗ್ತದೆ, ಅದಕ್ಕಿಂತ ಸ್ವಲ್ಪ ಹೆಚ್ಚಾಗಿ ಆಗ್ಬೋದು ಅಂತಕ್ಕಂಥ ಹವಾಮಾನ ಮುನ್ಸೂಚನೆ ಹೇಳಿದ್ರು ಕೂಡ ಇಲ್ಲಿವರೆಗೆ 28% ನೀರಿನ ಕೊರತೆ ಇದೆ. 28% ನೀರಿನ ಕೊರತೆ ಇದೆ ಅದು ರಿಸರ್ವಾಯರ್ಗಳಲ್ಲಿ. ಇದನ್ನ CWRC ಮುಂದೆ ಬಹಳ ಸ್ಪಷ್ಟವಾಗಿ ನಮ್ಮ ನಿಲುವನ್ನ ಹೇಳಿದ್ದೀವಿ. ಜೊತೆಗೆ ಯಾವುದೇ ತೀರ್ಮಾನ ಮಾಡಕ್ಕೂಡದು, ನಮ್ಮಲ್ಲಿ ಈಗಾಗಲೇ ನೀರಿನ ಕೊರತೆ
ಜುಲೈ ಎಂಡ್ವರೆಗೂ
ಜುಲೈ ಎಂಡ್ವರೆಗೂ ಕೂಡ
ಸಿಚುಯೇಷನ್ ನೋಡ್ಕೊಂಡು
ಸಿಚುಯೇಷನ್ ನೋಡ್ಕೊಂಡು ಆಮೇಲೆ ಅಲ್ಲಿವರೆಗೆ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಒಂದು ಸಬ್ಮಿಷನ್ ಕೂಡ ಮಾಡಿದ್ದೀವಿ. ಬಟ್ ಆದರೂ ಕಾವೇರಿ ರೆಗ್ಯುಲೇಟರಿ ಕಮಿಟಿಯವರು 12ನೇ ತಾರೀಕಿನಿಂದ ಪ್ರತಿದಿನ 1 TMC ನೀರನ್ನು ಬಿಡಬೇಕು ಅಂತ ಹೇಳಿದ್ದಾರೆ.
ನಾವು ಈ ಆದೇಶದ ವಿರುದ್ಧವಾಗಿ ಸರ್ಕಾರ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕಬೇಕು ಅಂತಕ್ಕಂಥದ್ದು ಇವತ್ತು ಚರ್ಚೆನಲ್ಲಿ
ಒಂದು ವಿಚಾರ.
ಬಂದಿರತಕ್ಕಂಥ ಅಭಿಪ್ರಾಯ. ಇವತ್ತು ಮಂಡ್ಯದ ಜಿಲ್ಲಾ ಮಂತ್ರಿಗಳು, ಮೈಸೂರಿನ ಜಿಲ್ಲಾ ಮಂತ್ರಿಗಳು, ಮತ್ತೆ ಜಲಸಂಪನ್ಮೂಲ ಸಚಿವರು, ಡೆಪ್ಟಿ ಚೀಫ್ ಮಿನಿಸ್ಟ್ರು, ನಾನು ಮತ್ತೆ KH ಮುನಿಯಪ್ಪನವರು, ರಾಜಣ್ಣವರು, ಬೈರತಿ ಸುರೇಶ್ ಅವರು, ನಾವೆಲ್ಲರೂ ಕೂಡ ಭಾಗವಹಿಸಿದ್ದೆವು. ಅದರಿಂದ ನಾವು ಅಪೀಲ್ ಹಾಕ್ಬೇಕು, ನೀರು ಬಿಡೋಕ್ಕಾಗಲ್ಲ ಅಂತಕ್ಕಂಥ ನಿಲುವನ್ನು ತಗೊಂಡಿದ್ದೀವಿ.
In meanwhile, ಭಾನುವಾರ.
ಆಮೇಲೆ ಇದು ಒಂದು ತೀರ್ಮಾನ. ಎರಡನೇ ತೀರ್ಮಾನ, ಆಲ್ ಪಾರ್ಟಿ ಮೀಟಿಂಗ್ ಅನ್ನ ಕರಿಬೇಕು. ಅದು 14ನೇ ತಾರೀಕು 4 ಗಂಟೆಗೆ ಕರಿಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಯಾಕಂದ್ರೆ ಇವತ್ತಿನವರೆಗೆ ಕರ್ನಾಟಕದ ನೀರಿನ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಎಲ್ಲ ಪಕ್ಷದವರು ಕೂಡ ಒಟ್ಟಾಗಿ ತೀರ್ಮಾನಗಳನ್ನು ತಗೊಂಡಿದ್ದೀವಿ. ಅದಕ್ಕೋಸ್ಕರ ಆಲ್ ಪಾರ್ಟಿ ಮೀಟಿಂಗ್ ಅನ್ನ
14,
ನಮ್ಮ dk shivakumar ಅವರು ಅವತ್ತು ಕರೀತಾ ಇದ್ದಾರೆ. ನಾನು ಕೂಡ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ.
4 ಗಂಟೆ.
ಭಾನುವಾರ 4 ಗಂಟೆ, ಸಾಯಂಕಾಲ 4 ಗಂಟೆ, 14/7/2024.
14ನೇ ತಾರೀಕು ಭಾನುವಾರ. ಕೇಂದ್ರದ ಮಂತ್ರಿ,
ಮತ್ತು ಅದರ ಕೇಂದ್ರದ ಮಂತ್ರಿಗಳನ್ನು ಕೂಡ ಕರೀತಾ ಇದ್ದೀವಿ.
ಆ ಏರಿಯಾದ ಲೋಕಸಭಾ ಸದಸ್ಯರು, ಶಾಸಕರು.
ಮತ್ತೆ ಆ ಭಾಗದ ಲೋಕಸಭಾ ಸದಸ್ಯರುಗಳು, ಕಾವೇರಿ ಬೇಸಿನ್ನ ಲೋಕಸಭಾ ಸದಸ್ಯರುಗಳು, ರಾಜ್ಯಸಭಾ ಸದಸ್ಯರುಗಳು, ಮತ್ತೆ ಶಾಸಕರುಗಳು.
ಕಾವೇರಿ ಬೇಸಿನ್.
ಶಾಸಕರು ಅವ್ರನ್ನು ಕರಿತೀವಿ. ಸೊ ಒಟ್ಟಾರೆಯಾಗಿ ಎಲ್ಲರನ್ನು ವಿಶ್ವಾಸ ತಗೊಂಡು ಮುಂದಿನ ಹೆಜ್ಜೆ ಸರ್ಕಾರ ಏನಿಡಬೇಕು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿ. ಈಗ ತಮಿಳುನಾಡಿಗೆ ಅಂದರೆ ಬಿಳಿಗೊಂಡ್ಲುನಲ್ಲಿ ಅಳತೆ ಮಾಡೋದು, ಅಲ್ಲಿ ಕಬಿನಿ ರಿಸರ್ವಾಯರ್ಗೆ ಎಷ್ಟು ನೀರು ಬರ್ತದೆ ಇನ್ಫ್ಲೋ, ಸುಮಾರು 5,000 ಕ್ಯೂಸೆಕ್ಸ್ ನೀರು ಬರ್ತಾ ಇದೆ. ಅಷ್ಟು ನೀರನ್ನು ಬಿಡ್ತಾ ಇದ್ದೀವಿ.
ಏನು ಇನ್ಫ್ಲೋಯಿಂಗ್ ಏನು ಬರ್ತಾ ಇದೆ, ಔಟ್ಫ್ಲೋಯಿಂಗ್ ಒಂದೇ ಡ್ಯಾಮ್.
ಒಂದೇ ಡ್ಯಾಮ್.
ಒಂದೇ ಡ್ಯಾಮ್
ಅಲ್ಲಿಂದ ಬರೋ ನೀರಲ್ಲಿ ಅಷ್ಟು ಬಿಟ್ಟಿದ್ದು
ಎಷ್ಟು ಇನ್ಫ್ಲೋ ಬರ್ತದೆ ಅಷ್ಟು ಬಿಡ್ತಾ ಇದ್ದೀವಿ.
ಅಷ್ಟು ಬಿಡ್ತಾರೆ. ಅದು ಬಿಟ್ಟು ಎಕ್ಸ್ಟ್ರಾ ಹಾರಂಗಿನಲ್ಲಿ ಹೇಮಾವತಿಯಲ್ಲಿ KRS.
So ನಿನ್ನೆ ಏನು ರೆಗ್ಯುಲೇಟರಿ ಕಮಿಟಿಯವರು ಹೇಳಿದ್ದಾರೆ, ಆ ನೀರನ್ನು ಕೊಡ್ಲಿಕ್ಕಾಗಲ್ಲ. ಯಾಕಂತಂದ್ರೆ ನಾವು ಮನವಿ ಮಾಡಿದ್ದೀವಿ, ಜುಲೈ ಎಂಡ್ವರೆಗೂ ಕೂಡ ನೀರು ಕೊಡೋಕ್ಕಾಗಲ್ಲ, ಪರಿಸ್ಥಿತಿ ನೋಡ್ಕೊಂಡು ನಾವು ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದೀವಿ. ಯಾಕಂದ್ರೆ 28% ಇವತ್ತಿನವರೆಗೆ ನೀರಿನ ಕೊರತೆ ಇದೆ ನಮ್ಮ ಜಲಾಶಯ. ಆಮೇಲೆ regulatory management, I mean management authority, Kaveri river management authority ಮುಂದೆ ಅಪೀಲ್ ಕೂಡ ಹಾಕ್ಬೇಕು ಅಂತೇಳಿ ಇವತ್ತು ಚರ್ಚೆ ಮಾಡಿದ್ವಿ. ಅಷ್ಟೆಲ್ಲ ತೀರ್ಮಾನ ಆಗಿದ್ದವು.
ಸರ್, ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಅವರಂದ್ರು ನೀರು ಬಿಡಿ ಅಂತ ಮೋಸ್ಟ್ ಆಫ್ ಆಲ್ ಎಲ್ಲವೂ ರೆಗ್ಯುಲೇಟರಿ ಕಮಿಟಿ ಕೊಟ್ಟಿರುವಂತ ಆದೇಶವನ್ನು ಅವ್ರು ಎತ್ತಿ ಹಿಡಿದಿದ್ದಾರೆ. ಹಿಂದೆ ಎಲ್ಲ ಹಲವಾರು ತೀರ್ಮಾನಗಳು ಅದನ್ನೇ ಮಾಡಿದ್ದಾರೆ. ಒಂದ್ ವೇಳೆ ಅದೇ ತೀರ್ಮಾನ ಅವರು ತೆಗೆದುಕೊಂಡ್ರೆ ವಾಟ್ಸ್ ಗವರ್ಮೆಂಟ್ ಸ್ಟ್ಯಾಂಡ್?
ಈಗ ಹಿಂದೆ ಏನ್ ತೀರ್ಮಾನ ಮಾಡಿತ್ತು ಅದ್ರ ಮೇಲಲ್ಲ, ಈಗ ನಮಗೆ ನೀರಿಲ್ಲ, ನಮಗೆ 28% ಕೊರತೆ ಇದೆ. ಈಗ ನಿನ್ನೆ ಏನು ಆದೇಶ ಮಾಡಿದ್ದಾರೆ, ಆದೇಶದ ಪ್ರಕಾರ 1 TMC ನೀರನ್ನು ಪ್ರತಿದಿನ ಬಿಡಬೇಕು,
ಆಲ್ ಪಾರ್ಟಿ ಮೀಟಿಂಗ್ ಇದೆಯಲ್ಲ.
20 TMC ನೀರು ಬಿಡಬೇಕು ಅಂತ ಹೇಳಿದ್ರು.
ಇಲ್ಲ, ಈ ಕಡೆ.
20 TMC ನಮ್ಮ ಎಲ್ಲ ಜಲಾಶಯಗಳಲ್ಲಿ ಒಟ್ಟು ಇರದೆ 60 TMC ನೀರು.
ಸೊ ಈಗ ಬರ್ತಾ ಇರ್ತಕ್ಕಂಥ ಮಳೆ ಮತ್ತು ನಮ್ಮಲ್ಲಿರ್ತಕ್ಕಂಥ ನೀರು, ನಮ್ಮಲ್ಲಿರ್ತಕ್ಕಂಥ ಕೊರತೆ,
ಬೇಸಾಯಕ್ಕೆ ತೊಂದರೆ.
ಬೇಸಾಯಕ್ಕೆ ನೀರು ಕೊಡಬೇಕಾಗಿದೆ.
ತೊಂದರೆ.
ಇವೆಲ್ಲ ಕಾರಣಗಳಿಂದ ಜುಲೈ ಎಂಡೋರಿಗೆ ನಾವು ನೀರು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದೀವಿ. ನೀರು ತೊಂದರೆ ಇದೆ ನಮಗೆ ಅಂತ ಹೇಳಿದ್ದೀವಿ.
ಸರ್, ಈ ಸಲ ಆರ್ಡರ್ ಅಲ್ಲಿ ಅವರು ಮೇನ್ಲಿ ಡ್ರಿಂಕಿಂಗ್ ವಾಟರ್ ಪರ್ಪಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ನಾವು ಇವಾಗ ಕರ್ನಾಟಕದಿಂದ ಅಕಸ್ಮಾತ್ ಅಗ್ರಿಕಲ್ಚರ್ ನಮಗೆ ನೀರ್ ಬೇಕು ಅಂದ್ರೆ ಅದನ್ನ ನಾವು ಮತ್ತೆ CWRC ಮುಂದ್ಗಡೆ ಇಡುವಂತ ಚಾನ್ಸ್.
ಅದಕ್ಕೆ ಅಪೀಲ್ ಆಗ್ತಾ ಇದ್ದೀವಲ್ಲಪ್ಪ. ನಿನ್ನೆ ಏನು ಆದೇಶ ಮಾಡಿದ್ದಾರೆ ಅದರ ವಿರುದ್ಧವಾಗಿ ಅಪೀಲ್ ಆಗ್ತಾ ಇದ್ದೀವಿ. ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಆಗ್ತಾ ಇದ್ದೀವಿ. So this is the decision taken in today's meeting.
ಭಾನುವಾರ all party ಭಾನುವಾರ all party meeting ಅಂತ ಎಲ್ಲ
Sir, Kabini dam ಇಂದ ಎಷ್ಟು ದಿನದಿಂದ ನೀರು ಬಿಡ್ತಾರೆ ಸರ್? 5,000 ಕ್ಯೂಸೆಕ್ಸ್. ಕಬಿನಿ ಡ್ಯಾಮ್ ಇಂದ ಎಷ್ಟು ದಿನದಿಂದ ನೀರು ಹೋಗ್ತದೆ ಸರ್?
ನೋಡಪ್ಪ, ಕಬಿನಿ ಒಂದು ಬಿಟ್ರೆ ಎಷ್ಟು ದಿನದಿಂದ ಅಂದ್ರೆ
ಅಲ್ಲ, ಎಷ್ಟು ದಿನದಿಂದ ಸರ್? ಎಷ್ಟು ದಿನಗಳಿಂದ 5,000 ಕ್ಯೂಸೆಕ್ಸ್ ನೀರು ಹೋಗ್ತಾ ಇದೆ?
ಯಾವಾಗ್ಲಿಂದ ಹೋಗ್ತಾ ಇದೆ.
ಎಷ್ಟು ದಿನದಿಂದ ಹೋಗ್ತದ್ರೆ?
3 ದಿನದಿಂದ. 3 days, 3 days. 3 days.
3 ದಿನಗಳಿಂದ.
Sir, English.
Today myself, dk shivakumar, Mr. Muniyappa, Rajanna and Cheluvarayaswamy, Mr. Mahadevappa,
Suresh.
we all met Suresh, Byrathi Suresh and the Ramalinga Reddy and other senior ministers we met.
Ramalinga Reddy.
And we have noted that yesterday, that is on 24, I mean 11 July 2024, the CWRC, Kaveri Water Regulatory Committee, has passed an order that Karnataka shall release 1 TMC of water every day till end of July.
But we have submitted before the regulatory committee that we are shortage of 28% of water in our reservoirs. We are not in a position to release water till end of July this year. Despite our submission made before the regulatory committee, the regulatory committee has taken a decision to release 1 TMC of water every day. So we have decided in the today's meeting that we should appeal to the Kaveri Water Management Authority, and also we have taken a decision to call all party meeting on 14th of this month at 4 o'clock in the evening.
With central minister. With central ministers.
And also central ministers will be invited to this meeting, all party meeting.
Yes.
And the MPs from Kaveri Basin will also be invited, and also MLAs of the Kaveri Basin. So we will take opposition parties into confidence before we take any decision.
Sir, ಈಗ ಕಬಿನಿ ಡ್ಯಾಮ್ ತುಂಬಿದೆ ಸರ್ ನೀವು?
ಇನ್ನ ಎಷ್ಟಡಿ ಇದೆ ಬಾಕಿ ಇದೆ?
0.8, 0.8.
ಇನ್ನ 3 ಅಡಿ ಇದೆ.
0.8 TMC. ಈಗ ಎಷ್ಟು ಹೋಗ್ತಾ ಇದೆ ಸರ್ ತಮಿಳುನಾಡಿಗೆ?
ನೀರು ಈಗ ನಮ್ಮ ಡ್ಯಾಮ್ ಭರ್ತಿ ಆಗ್ತಿರೋ ನೀರು ಬಿಡೋದು ಎಷ್ಟು ಸರಿ ಸರ್?
ಇನ್ಫ್ಲೋ ಎಷ್ಟಿದೆ ಸರ್?
ಸರಿಯಪ್ಪ,
ನಮ್ಮ ಡ್ಯಾಮ್ಗಳು ಭರ್ತಿ ಆಗ್ತಿರೋ ನೀರು ಬಿಡುಗಡೆ ಮಾಡೋದು ಎಷ್ಟು ಸರಿ ಸರ್?
ಸುಮ್ಮನೆ ಸುಮ್ಮನೆ ನೋಡಿ ಕೇಳ್ರಿ. ಇಲ್ಲಿ ಹಾರಂಗಿ ಬರೀ 6.20, ಬರೀ 73% ಆಗಿದೆ. ಹೇಮಾವತಿ 55% ಇದೆ. KRS ಬರೀ 54% ಇದೆ. ಕಬಿನಿ 96% ಇದೆ. ಟೋಟಲ್ ಸರಾಸರಿ ನಮ್ಗೆ 62% ಮಾತ್ರ ಇದೆ. ಇನ್ನು ನಮ್ಗೆ ಡಿಫಿಷಿಯಂಟೆ ನಮ್ಗೆ ಈಗಾಗಲೇ 19 TMC deficient ಇದೆ.
ನಾರ್ಮಲ್ ಇಯರ್ ಏನು ಸಾಮಾನ್ಯವಾಗಿ ಏನು ಬರಬೇಕಾಗಿತ್ತು ಅದು 28% ಶಾರ್ಟೇಜ್ ಇದೆ.
ಇವತ್ತಿನವ್ರಿಗೆ
ಕರ್ನಾಟಕ 28%, ಈಗಾಗಲೇ ಆಲ್ಮೋಸ್ಟ್ 30% ನಮಗೆ ಶಾರ್ಟೇಜ್ ಇದೆ. ಇನ್ನ ಮುಂದಕ್ಕೆ ಮಳೆದಲ್ಲ, ಈಗ ಇಷ್ಟೊತ್ತಿಗೆ ಬರಬೇಕಾದಂತ ಸಂದರ್ಭ. ಒಂದು ಹೋದ ವರ್ಷ ಮಾತ್ರ ಸ್ವಲ್ಪ ಸಮಸ್ಯೆ ಇತ್ತು. ಹಿಂದೆ ಲಾಸ್ಟ್ 4 ಇಯರ್ಸ್ ಬಹಳ ಸಮೃದ್ಧಿಯಾಗಿ ನಾವಿದ್ದೋ, ಈಗ ನಮಗೆ ತೊಂದರೆ ಆಗಿದೆ. This is the exact status.
Sir, ಕಬಿನಿಯಿಂದ ನೀರು ಬಿಡ್ತಾ ಇದ್ದೀರಾ ಸರ್? ಕಬಿನಿಯಿಂದ ನೀರು ಹೋಗ್ತಿದ್ಯಾ?
96% ತುಂಬಿದೆ ರೀ, 96% ತುಂಬಿದೆ. ಇನ್ನು 2% ಇದೆ. ಓವರ್ಫ್ಲೋ ಆಗೋದು ಬೇಡ ಅಂತೇಳಿ ಕೊನೆಗೆ ನಾವು ಅಲ್ಲಿ ಏನು ಇನ್ಫ್ಲೋ ಬರ್ತಾ ಇದೆ ಅದು ಔಟ್ಫ್ಲೋ ಹೋಗ್ತಾ ಇದೆ. ಅಲ್ಲಿ we can't store it.
ಡ್ಯಾಮ್ನ safety ನೋಡ್ಕೊಂಡು 96% ನೀರು ತುಂಬಿದೆ ಈಗ ಇಲ್ಲಿವರೆಗೆ. ಎಷ್ಟು ನೀರು ಇನ್ಫ್ಲೋ ಇದೆ ಅಷ್ಟನ್ನ ಔಟ್ಫ್ಲೋ ಮಾಡ್ತಾ ಇದೆ.
ಸರ್, ಈಗ ಮಂಡ್ಯದಲ್ಲಿ ರೈತರ ಬೆಳೆಗಳಿಗೆ ನೀರು ಕೊಡ್ಬೇಕು ಅನ್ನೋ ಒತ್ತಾಯ ಇದೆ ಸರ್. ಲಾಸ್ಟ್ ಇಯರ್ ಕೂಡ ಬೆಳೆಗಳಿಗೆ ನೀರು ಬಿಟ್ಟಿರ್ಲಿಲ್ಲ. ಇದನ್ನ ಹೆಂಗ್ ಮ್ಯಾನೇಜ್ ಮಾಡ್ತೀರಾ ಸರ್ ಈ ಇಯರ್?
ಇದೆಲ್ಲ ಆಮೇಲೆ ತಿಳಿಸ್ತೀವಿ, ನಮ್ಮ all party meeting ಕರೆದಿದ್ದೀವಿ, ತಿಳಿಸ್ತೀವಿ.
ಎಲ್ಲ all party meeting ಆದ್ಮೇಲೆ will take A decision. ಬೆಳೆಗಳಿಗೆ ನೀರು ಕೊಡ್ಲೇಬೇಕಲ್ಲ. Will take a decision on 14.
Sir, one more thing, every time Kaveri Regulatory Authority take the details from technical committee, sir. What are the water is available and expectations of rain and all those things, those technical details submitted by the technical committee.
After taking the opposition parties into confidence, you will take a decision.
Based on that.
The union government have informed.
Sir, BJP ಅವರು ಸರ್ ಇವತ್ತು ಬಿಜೆಪಿ ಅವರು ಪ್ರತಿಭಟನೆ ಮಾಡಿಸ್ಬೇಕು ಅಂತ ಎಲ್ಲ ಕಡೆ ಪ್ರತಿಭಟನೆ ಮಾಡಿದ್ದಾರೆ.
ಈಗ ಅದು ಇದು ಸಭೆ ಇದು ಅದು ಅದೇ ಅದು ಆಮೇಲೆ ಹೇಳೋಣ, ಬೇರೆ ಹೇಳೋಣ.
ED arrest ಮಾಡಿದ್ದಾರೆ.
ಅದಕ್ಕೆ ಹೇಳೋಣ.
MLA Nagendra ಬಂಧನ ಆಗಿದೆ ಸರ್.
ಬಿಜೆಪಿಯವರ ಎಜಿಟೇಷನ್ ಇದೆಯಲ್ಲ, utterly failed. ಯಾವ BJP is utterly failed in their agitation.
ಅವ್ರ ಹೋರಾಟವನ್ನು ಹತ್ತಿಕ್ಕಿದ್ರು ಅಂತ ಆರೋಪ ಮಾಡ್ತಿದ್ದಾರೆ ಸರ್. ಪ್ರತಿಭಟನೆ ಮಾಡ್ಲಿಕ್ಕೂ ನಮ್ಗೆ ಅವಕಾಶ ಕೊಟ್ಟಿಲ್ಲ, ಅಲ್ಲಲ್ಲಿ ಮನೆ ಹತ್ರ ಅರೆಸ್ಟ್ ಮಾಡಿದ್ರು ನಮ್ಮನ್ನ ಅಂತ.
ನಾಳೆ ರಸ್ತೆನಲ್ಲಿ ಕಾರ್ನ ಇದು ಮಾಡಿದ್ರೆ, ಇವತ್ತು ಇದು ಬೇರೆ ಇದೆ, ಆಷಾಢ ಶುಕ್ರವಾರ, ಜನಗಳಿಗೆಲ್ಲ ತೊಂದರೆ ಆಗಲ್ವಾ? ರಸ್ತೆನಲ್ಲಿ ಕಾರ್ಗಳು ಹೋದ್ರೆ, ಮೋಟರ್ ಬೈಕ್ಗಳು ಹೋದ್ರೆ ತೊಂದರೆ ಆಗಲ್ವಾ? In the interest of the people, government has taken a decision.
Sir, union government, sir,
Sir, ED, sir.
ಅಷ್ಟೆಲ್ಲ ಆದ್ರೂ ಕೂಡ ಎಷ್ಟು ಜನ
the central government, sir,
Nagendra ಅವರು ಅರೆಸ್ಟ್ ಆಗಿದೆ ಸರ್. ED ಅವರು ಅರೆಸ್ಟ್ ಮಾಡಿದ್ದಾರೆ. ನಾಗೇಂದ್ರ ಅವರು. ED sir.
ನಂಗೆ ಗೊತ್ತಿಲ್ಲ, ಏನು ಹೇಳಕ್ಕಾಗಲ್ಲ.
We are not.
union, sir, the central government have
ಏ ಕೇಳಪ್ಪ, ಇಲ್ಲಿ ಇಡಿ ಅವರು ಅವ್ರನ್ನ ಕರ್ಕೊಂಡು ಹೋಗಿದ್ರು ಸ್ಟೇಟ್ಮೆಂಟ್ ಮಾಡ್ಲಿಕ್ಕೆ. ಅಷ್ಟು ಗೊತ್ತಾ ಹೊರ್ತು ಅದಕ್ಕಿಂತ ಏನ್ ಜಾಸ್ತಿ ಗೊತ್ತಿಲ್ಲ.
ಈಗ ಅರೆಸ್ಟ್ ಮಾಡಿದ್ದಾರೆ.
ಗೊತ್ತಿಲ್ರಿ, ನೀವ್ ಹೇಳ್ತಾ ಇದ್ದೀರಿ, ನೀವ್ ಹೇಳೋದ್ರ ಮೇಲೆ ರಿಯಾಕ್ಟ್ ಮಾಡ್ಲಾ ನಾನು? I will ascertain and react.
ಪಕ್ಷಕ್ಕೆ ಸರ್ಕಾರಕ್ಕೆ ಮುಜುಗರ ಆಗಲ್ವಾ ಸರ್ ಇದು?
ವಿಷಯ ತಿಳ್ಕೋಬೇಕು.
ಆ
ಪಕ್ಷಕ್ಕೆ ಸರ್ಕಾರಕ್ಕೆ ಏನು ಮುಜುಗರ ಆಗಲ್ವಾ ಈ ಬೆಳವಣಿಗೆ?
ಇನ್ನು ಗೊತ್ತೇ ಇಲ್ಲ, ಅರೆಸ್ಟ್ ಆಗಿರೋದೇ ಗೊತ್ತಿಲ್ಲ, ಮುಜುಗರ ಆಗುತ್ತೆ ಅಂತ ನೀವೇ ಹೇಳ್ಬಿಟ್ರಿ, ನೀವೇ ಪ್ರೀ ಆಕ್ಯುಪೈಡ್ ಆಗ್ಬಿಡ್ತೀರಲ್ಲ.
ಸರ್, ಹಿಂದೆ ಸರ್ ಸಚಿವ ಮಾಜಿ ಸಚಿವರು ಆರೋಪ ಇಂದ ಮುಕ್ತರಾಗಿ ಬರ್ತಾರೆ, ಅವ್ರು ಯಾರು ತಪ್ಪು ಮಾಡಿದಾರೆ ಅಂತ ಹೇಳ್ತಾರೆ, ಈಗ ಇಡಿ ಅರೆಸ್ಟ್ ಮಾಡಿದ್ದಾರೆ
Sir, ED ಅವರು
ಅರೆಸ್ಟ್ ಮಾಡಿದ ತಕ್ಷಣ
ಅಂದ್ರೆ
ಅರೆಸ್ಟ್
ಅಪರಾಧನ?
ಆರೋಪ.
ಮಾಡಿರೋದೇ ಗೊತ್ತಿಲ್ವಲ್ಲಪ್ಪ, ನೀವ್ ಹೇಳ್ತಾ ಇದ್ದೀರಿ.
ಅರೆಸ್ಟ್ ಮಾಡಿದ ತಕ್ಷಣ ಅಪರಾಧನ?
We do not know. ನಾಳೆ ಬೆಳಗ್ಗೆ ಗೊತ್ತಿದ್ದದ್ದು ನನಗೆ, ಮಧ್ಯಾಹ್ನದವರೆಗೂ ಗೊತ್ತಿದ್ದದ್ದು ಅವ್ರು ಕರ್ಕೊಂಡು ಹೋಗಿದ್ದಾರೆ ಸ್ಟೇಟ್ಮೆಂಟ್ ಮಾಡಕ್ಕೆ ಅಂತ ಗೊತ್ತಿತ್ತು ಅಷ್ಟೇ.
ಸರ್, ಇಡಿ ದಾಳಿ ಅದು ಪ್ರಾವಿಷನ್ಸ್ ಇದೆಯಾ ಸರ್? ಸಿಬಿಐ ಇಡಿಗೂ ಪ್ರಾವಿಷನ್ ಇದೆಯಾ ಅದು?
ಹೌದು,
ಅಲ್ಲ, ಈ ತರ.
ಈಗ ಅದೆಲ್ಲ ಕೋರ್ಟ್ ಮುಂದೆ ಹೇಳ್ಬೇಕು ಹೊರತು ಇದೆಲ್ಲ ಹೇಳಕ್ಕಾಗತ್ತ?
ಹೌದು.
Sir, union,
Thank you.
Sir, ಒಂದ್ ಕಡೆ SIT ತನಿಖೆ ನಡೀತಾ ಇದೆ, ಮತ್ತೊಂದ್ ಕಡೆ ಇಡಿ ತನಿಖೆ ಮಾಡ್ತಾ ಇದ್ದಾರೆ.
sir, one issue, sir. Sir, the central government have decided, sir, the central government have decided to observe 25th June as a Samvidhan Hatya Divas.
ಆ
ಸಂವಿಧಾನ ಹತ್ಯಾ ದಿವಸ್ ಅಂತ ಹೇಳಿ 25th June ಅವ್ರು ಕಾಲ್ ಮಾಡಿದ್ದಾರೆ ಸರ್, ಇವತ್ತು ಅನೌನ್ಸ್ ಮಾಡಿದ್ದಾರೆ.
ಜೂನ್ 20.
ಯಾರು?
ಕೇಂದ್ರ
ಯೂನಿಯನ್ ಅಮಿತ್ ಶಾ ಅವರು ಸರ್, ಹೋಮ್ ಮಿನಿಸ್ಟರ್ ಅವರು.
ಎಲ್ಲಿ?
ಎಮರ್ಜೆನ್ಸಿ ಸೆಂಟ್ರಲ್ ಅಲ್ಲಿ ಸರ್.
ಸೆಂಟ್ರಲ್ ಗವರ್ಮೆಂಟ್
ಯಾತಿಗೆ?
ಜೂನ್ 25ನೇ ತಾರೀಕನ್ನ ಸಂವಿಧಾನ ಹತ್ಯೆ ದಿವಸ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ ಸರ್.
ಇಲ್ಲ, ನಂಗೆ ಗೊತ್ತಿಲ್ಲದೆ ಮಾಡಲ್ಲ.
ಎಮರ್ಜೆನ್ಸಿ ಅನ್ನ ಲೆಕ್ಕಕ್ಕೆ ಇಟ್ಕೊಂಡು.
ಈಗ SIT ನಾವು ತನಿಖೆ ಮಾಡಿಸ್ತಾ ಇದ್ದೀವಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಣ ಏನ್ ದುರುಪಯೋಗ ಆಗಿದೆ ಅಂತ ದೂರು ಬಂದಿದೆ. SIT ಇದು ಮಾಡ್ತಾ ಇದೆ. ಸೊ ಇದ್ರ ಮೇಲೆ ಇಡಿ ಅವರು ತನಿಖೆ ಮಾಡಕ್ಕೆ ಪ್ರಾರಂಭ ಮಾಡಿದ್ದಾರೆ. It's A political conspiracy ಅಂತ ಹೇಳಿ ನನಗನ್ಸುತ್ತೆ. ಓಕೆ, ಅಷ್ಟೇ ಮಾತ್ರ ಹೇಳೋದು. Thank you.
Sir, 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 June 25ನೇ ತಾರೀಕಿನ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ರು ಅಂದ್ಬಿಟ್ಟು ಜೂನ್ 25.
ಅದು ಗೊತ್ತಿಲ್ಲ ನಂಗೆ, ಏನು ಗೊತ್ತಿಲ್ಲ, ತಿಳ್ಕೊಂಡು ಹೇಳ್ತೀನಿ.